ಹೊಳಲ್ಕೆರೆಯ ತಣಿಗೆಹಳ್ಳಿ ಬಳಿ ನಾರಾಯಣ್ ಮೈನ್ಸ್ ವಿರುದ್ಧ ವಿವಿಧ ಸಂಘಟನೆಗಳು ನಡೆಸುತ್ತಿರುವ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಮತ್ತು ಕೆಲ ಲಾರಿ ಮಾಲೀಕರ ನಡುವಿನ ಮಾತಿನ ಚಕಮಕಿ ವಾಗ್ವಾದ ನಡೆದು ಗದ್ದಲದಲ್ಲಿ ಅಸ್ವಸ್ಥನಾಗಿ ಓರ್ವ ವ್ಯಕ್ತಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ನಡೆದಿದೆ. ಮೈನ್ಸ್ ಕಂಪನಿಯ ಪರವಾಗಿರುವ ಲಾರಿ ಮಾಲೀಕರು ಮತ್ತು ಪ್ರತಿಭಟನಾಕಾರರ ನಡುವಿನ ಮಾತಿನ ಚಕಮಕಿ ನಡೆದಿದೆ. ಇದರಲ್ಲಿ ಮೈನ್ಸ್ ಕಂಪನಿ ಪರವಿರುವ ಮಲ್ಲಿಕಾರ್ಜುನ್ ಎಂಬ ವ್ಯಕ್ತಿಯು ರಾಮಯ್ಯ ಎಂಬ ವ್ಯಕ್ತಿಗೆ ತಳ್ಳಾಡಿದ್ದು, ಜಾತಿ ನಿಂದನೆ ಮಾಡಿದ್ದು, ಇದರಿಂದ ಅಸ್ವಸ್ಥರಾದ ರಾಮಯ್ಯ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಪೊಲೀಸರು ಮಧ್ಯಪ್ರವೇಶಿಸಿ ಗಲಾಟೆ ನಿಯಂತ್ರಿಸಿ ತನ್ನ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ.
ಸಮಸ್ಯೆ ಬಗ್ಗೆ ಮಾತಾಡ್ಬೇಕು, ಇಲ್ಲಿ ಜಾತಿ ನಿಂದನೆ ಮಾಡಕ್ ಬಂದ ನಾನು.